ಒಂದು ದಿನ ಜೋರಾಗಿ ಬೀಳ್ತಾ ಇರುವ ಮಳೆಯಲ್ಲಿ ಚಂದ್ರಿಕಾ ಮತ್ತು ಹರಿತನನ್ನು ಮರದಲ್ಲಿ ಕಟ್ಟಿ ಹಾಕಿದ್ದಾಗ, ಅಕ್ಕ, ಚಿಕ್ಕಮ್ಮ ನಮ್ಗೆ ಇಷ್ಟೊಂದು ಹಿಂಸೆ ಕೊಟ್ರು ಕೂಡ ಯಾಕಕ್ಕ ನೀನ್ ಮಾತಾಡೋದಿಲ್ಲ? ಏನು ಅಂತ ನಾನು ಮಾತಾಡೋದಮ್ಮ? ಈ ಊರಲ್ಲಿ ನಾವು ಇರಬಾರ್ದು ಅಂತ, ನಮ್ಮ ತಾಯಿಯ ನೆನಪಲ್ಲಿ ನಮ್ಗೆ ಏನೂ ಸಿಗ್ಬಾರ್ದು ಅಂತ ನಮ್ಮ ಜೊತೆ ಇರುವ ವಸ್ತುವನ್ನು ಕಳ್ಳತನ ಮಾಡಿದ್ದಾರೆ. ನಮ್ಮನ್ನು ಹೀಗೆ ಮರಕ್ಕೆ ಕಟ್ಟಿ ಒಂದು ದಿನ ಇಡೀ ನಮ್ಮನ್ನ ಹೀಗೇನೆ ಬಿಟ್ಟು ನಮ್ಮನ್ನ ಹೊಡೆದಿದ್ದಾರೆ. ಅದನ್ನೆಲ್ಲ ನೀನು ಮರೆತು ಬಿಟ್ಟಿಯಾ ತಂಗಿ? ಇಲ್ಲಕ್ಕ, ಅದೆಲ್ಲ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಏನಾದ್ರೂ ಸರಿ, ನಮ್ಮ ತಾಯಿಯ ನೆನಪಲ್ಲಿರುವ ಈ ಮನೆಯನ್ನು ಮಾತ್ರ ನಾವು ಬಿಡ್ಲೇಬಾರ್ದಕ್ಕ. ಹೌದು ತಂಗಿ, ಏನಾದ್ರೂ ಕೂಡ ನಾವು ಬಿಡಬಾರ್ದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅವರ ತಂದೆಯಾದ ಸೀತಯ್ಯ ಮಳೆಯಲ್ಲಿ ಗೊಂದಲದಲ್ಲಿ ಅವರ ಬಳಿ ಬಂದ. ಏನಪ್ಪ, ನಾವು ಸತ್ತೋಗಿದ್ದೀವಾ ಇಲ್ವಾ ಅಂತ ನೋಡಕ್ ಬಂದ್ರಾ? ಇಲ್ಲಮ್ಮ, ನನ್ನ ಮಕ್ಕಳನ್ನ ಕಾಪಾಡ್ಬೇಕು ಅಂತಾನೆ ಬಂದೆ. ತಾಯಿಯ ಜ್ಞಾಪಕದಲ್ಲಿರುವ ಈ ಮನೆಯನ್ನು ನಮಗೆ ಕೊಡು ಅಂತ ಚಿಕ್ಕಮ್ಮ ನಿಮ್ಮ ಮುಂದೆನೆ ನಮ್ಮಿಬ್ಬರನ್ನ ಮರದಲ್ಲಿ ಕಟ್ಟಿ ಎಷ್ಟು ಹೊಡೆದ್ರೂ ಕೂಡ ಏನೂ ಮಾತಾಡ್ಲಿಲ್ಲ. ಇವಾಗ ಯಾಕಪ್ಪ ಬಂದ್ರಿ? ನಂಬಲೇಬೇಕಮ್ಮ, ನಾನು ಹೇಳದ್ನ ನೀವಿಬ್ರು ಸರಿಯಾಗಿ ಕೇಳಿಕೊಳ್ಳಿ. ಯಾವಾಗ ಬೇಕಾದರೂ ನಿಮ್ಮ ಚಿಕ್ಕಮ್ಮ ನಿಮ್ಮ ಬಳಿ ಬರ್ಬೋದು, ಈ ಮನೆನ ನಮಗೆ ಕೊಡು ಅಂತ ಕೇಳ್ಬೋದು. ಆಗ ನೀವು ನಿಮ್ಮ ಮನೆನ ನೀವೇ ತಗೊಳ್ತೀರಾ ಅಂತ ಹೇಳಬೇಕು. ನಮ್ಮ ಅಮ್ಮನ ಮನೆನ ನಾವು ಏನಪ್ಪ ತಗೊಳ್ಳೋದು? ತಂಗಿ, ತಂದೆನ ಪೂರ್ತಿಯಾಗಿ ಮಾತಾಡಕ್ಕೆ ಬಿಡು. ಚಿಕ್ಕಮ್ಮ ನಮ್ಮ ಜೊತೆಯಿಂದ ತಾಯಿ ಮನೇನ ಕಿತ್ಕೊಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಲ್ವಾ? ಚಿಕ್ಕಮ್ಮನಿಗೆ ಗೊತ್ತಿಲ್ಲದೆ ತಂದೆ ನಮಗೆ ಸಹಾಯ ಮಾಡ್ಲಿಕ್ಕೆ ಅಂತಾನೆ ಇಲ್ಲಿಗೆ ಬಂದಿದ್ದಾರೆ. ಹೌದಮ್ಮ, ನಿಮ್ಮಮ್ಮ ತೀರ್ಕೊಂಡ್ಮೇಲೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಸುಜಾತನ ಮದುವೆಯಾದೆ. ಅವಳನ್ನ ನಂಬಿ ಮನೆ ಜವಾಬ್ದಾರಿ ಅಲ್ಲದೆ ಎಲ್ಲ ಜವಾಬ್ದಾರಿಯನ್ನು ಒಪ್ಪಿಸಿದೆ. ಆದರೆ ಅವಳು ಈ ರೀತಿ ಮಾಡ್ತಾಳೆ ಅಂತ ನಾನು ಒಂದು ದಿನ ಕೂಡ ಆಲೋಚನೆ ಮಾಡಿಲ್ಲಮ್ಮ. ಅದಲ್ಲಪ್ಪ, ನಾವು ಮನೆ ತಗೊಳ್ತೀವಿ ಅಂತ ಚಿಕ್ಕಮ್ಮನ ಜೊತೆ ಹೇಳಿದ್ರೆ? ಸುಜಾತ ನಿಮ್ಗೆ ಸಮಯ ಕೊಡ್ತಾಳೆ. ಆ ಸಮಯದಲ್ಲಿ ಹಣ ಸಂಪಾದನೆ ಮಾಡಿ ಆ ಮನೆನ ನೀವೇ ಸ್ವಂತ ಮಾಡ್ಕೊಂಡು ನನ್ನ ಕಣ್ಣ ಮುಂದೆನೇ ಇರಬಹುದು. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ನಿದ್ರೆ ಮಾಡುವ ತನಕ ನನ್ನ ಎರಡು ಹೆಣ್ಣು ಮಕ್ಕಳನ್ನು ನನ್ನ ಕಣ್ ತುಂಬ ನೋಡ್ಕೊಂಡೇ ಇರಬಹುದು. ಹೀಗೆ ಕಣ್ಣೀರನ್ನು ಹಾಕ್ತಾ ಇದ್ದ ಸೀತಯ್ಯ ತಂದೆಯನ್ನು ನೋಡಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ದುಃಖಪಟ್ಟು ತಂದೆಯ ಪ್ರೀತಿ ಇದೇನೆ ಅಂತ ಅರ್ಥ ಮಾಡ್ಕೊಂಡ್ರು.
ಆದ್ರೆ ಅಪ್ಪ, ಚಿಕ್ಕಮ್ಮ ಇವಾಗ್ಲೇ ನಮ್ಮ ಮೇಲೆ ಕೋಪದಲ್ಲಿದ್ದಾರೆ. ಇವಾಗ ಮನೆ ತಗೊಳ್ಳಿಕ್ಕೆ ಸಮಯ ಕೊಡಿ ಅಂದ್ರೆ ಕೊಡ್ತಾರಪ್ಪ? ಕೊಡ್ತಾರೆ ತಂಗಿ. ಚಿಕ್ಕಮ್ಮನ್ಗೆ ಹಣದ ಹುಚ್ಚು. ಹಣ ಕೊಡ್ತೀನಿ ಅಂತ ಹೇಳಿದ್ರೆ ಚಿಕ್ಕಮ್ಮ ಏನ್ ಬೇಕಾದ್ರೂ ಮಾಡ್ತಾರೆ. ಆ ಸಮಯದಲ್ಲಿ ನಾವು ಹಣ ಸಂಪಾದನೆ ಮಾಡಿಕೊಟ್ಟು ಮನೆನ ತಗೋಬೋದು. ಆವಾಗ ನಮ್ಮ ತಾಯಿಯ ನೆನಪಲ್ಲಿ ಈ ಮನೆ ನಮ್ಮತ್ರನೇ ಇರುತ್ತೆ. ಅಪ್ಪ, ನೀವು ಕೊಟ್ಟಿರುವ ಐಡಿಯಾ ತುಂಬ ಚೆನ್ನಾಗಿದೆ ಅಪ್ಪ. ಆದ್ರೆ ಅಕ್ಕ, ಆ ಹಣ ಸಂಪಾದನೆ ಮಾಡ್ಲಿಕ್ಕೆ ನಾವು ಏನ್ ಮಾಡೋದು? ಇವಾಗ ಮೊದ್ಲೇ ಮಳೆಕಾಲ, ಈ ಮಳೆಯಲ್ಲಿ ನಾವು ಅಷ್ಟೊಂದು ಹಣವನ್ನು ಹೇಗೆ ಸಂಪಾದನೆ ಮಾಡೋದು? ಸರಿ ಮಕ್ಕಳೇ, ಹೇಗೆ ಅಂತ ನೀವೇ ಆಲೋಚನೆ ಮಾಡಿ. ನಾನು ಮತ್ತೆ ನಿಮ್ಮ ಚಿಕ್ಕಮ್ಮನ ಜೊತೆ ಸೇರಿ ಬರ್ತೀನಿ. ಸರಿಯಪ್ಪ, ಭದ್ರವಾಗಿ ಹೋಗಿ. ಮಕ್ಕಳೇ, ನಾನು ನಿಮ್ಮ ಚಿಕ್ಕಮ್ಮನ ಮನೆಯಲ್ಲೇ ಸತ್ತೋಗ್ಬಿಟ್ರೆ ಈ ತಂದೆನ ನೋಡ್ಲಿಕ್ಕೆ ಬನ್ನಿ, ಬಾಯಿಗೆ ಸ್ವಲ್ಪ ನೀರು ಕೊಡಿ, ಆವಾಗನೇ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ಹಾಗೆ ಎಲ್ಲ ಹೇಳ್ಬೇಡಿ ಅಪ್ಪ, ಚಿಕ್ಕಮ್ಮನಿಂದ ದೂರ ಇದ್ದೀರಾ, ನಮ್ಮ ತಾಯಿಗಿಂತ ನಮಗೆ ಹತ್ರವಾಗಿದ್ದೀರಾ, ಚಿಕ್ಕಮ್ಮನ ಬಳಿಯಿಂದ ನಮ್ಮನ್ನ ನೀವು ಕಾಪಾಡ್ತಿದ್ದೀರಾ. ಹೀಗೆ ಮಾತಾಡಿ ಸೀತಯ್ಯ ಅಲ್ಲಿಂದ ಹೊರಟೋದ. ಹೀಗೆ ಮಳೆಯಲ್ಲಿ ಕಟ್ಟಿ ಹಾಕಿರುವ ಚಂದ್ರಿಕಾ ಮತ್ತು ಹರಿತಾ ಹಣವನ್ನು ಹೇಗೆ ಸಂಪಾದನೆ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ರು. ಅಕ್ಕ, ಅಪ್ಪ ಹೇಳಿದ ಐಡಿಯಾ ಚೆನ್ನಾಗಿದೆ, ಆದ್ರೆ ನಾವು ಹೇಗೆ ಹಣ ಸಂಪಾದನೆ ಮಾಡೋದು? ಅದೇ ನಾನು ಆಲೋಚನೆ ಮಾಡ್ತಿದ್ದೀನಿ, ಮಳೆಕಾಲದಲ್ಲಿ ಏನ್ ವ್ಯಾಪಾರ ಆಗುತ್ತೆ? ಅಕ್ಕ, ನಿಜ ಹೇಳ್ಬೇಕು ಅಂದ್ರೆ ಮಳೆಯಲ್ಲಿ ಎಲ್ಲರೂ ಬಿಸಿ ಬಿಸಿಯಾಗಿ ತಿನ್ನೋದಿಕ್ಕೇನೆ ಯೋಚನೆ ಮಾಡೋದು. ಅಂಥದ್ ಯಾವ್ದಾದ್ರೆ ಇದ್ರೆ ನೀನು ಯೋಚನೆ ಮಾಡಕ್ಕ. ಇವಾಗ ಯೋಚನೆ ಮಾಡೋದಿಕ್ಕೆ ಏನೂ ಇಲ್ಲಮ್ಮ. ಇದು ಮಳೆಕಾಲ ಆದ ಕಾರಣ ನಾವು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಸಣ್ಣ ಅಂಗಡಿ ಇದೆ, ಅಲ್ಲೇ ಒಂದು tea ಮತ್ತು ಸಮೋಸಾನ ಮಾರೋಣ. ಅದು ಬಸ್ ಸ್ಟ್ಯಾಂಡ್ ಅಲ್ವಾ, ಜನರು ಜಾಸ್ತಿ ಬರ್ತಾರೆ, ನಮಗೂ ಕೂಡ ತುಂಬಾ ಹಣ ಸಂಪಾದನೆ ಮಾಡ್ಬೋದು. ಹೌದಕ್ಕ, ಐಡಿಯಾ ತುಂಬಾ ಚೆನ್ನಾಗಿದೆ. ಚಿಕ್ಕಮ್ಮ ಬಂದು ಕೇಳಿದ್ರೆ ನಾವು ಹಣ ಕೊಡ್ತೀವಿ ಅಂತ ಹೇಳೋಣ, ಆಮೇಲೆ ಕೆಲಸ ಮಾಡಿ ಕೊಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇರುವಾಗ ಸೀತಯ್ಯ ಮಳೆಯಲ್ಲಿ ನೆನೆಯುತ್ತಾ ತನ್ನ ಹೆಂಡತಿಗೆ ಕೊಡೆಯನ್ನು ಹಿಡಿದುಕೊಂಡು ಅಲ್ಲಿಗೆ ಬಂದ. ಸವತಿಯ ಮಕ್ಕಳು ಅಂತ ಇಷ್ಟು ದಿನ ನಿಮ್ಮೇಲೆ ಕರುಣೆ ತೋರಿಸ್ದೆ, ಇನ್ಮುಂದೆ ನನಗಾಗೋದಿಲ್ಲ. ನಿಮ್ಮ ತಾಯಿಯ ಯೋಚನೆಯಲ್ಲಿರುವ ಈ ಮನೆನ ನನಗೆ ಮಾರಿಕೊಟ್ಟು ಇಲ್ಲಿಂದ ಹೊರಟೋಗಿ. ಈ ಮಳೆ ಕಾಲದಲ್ಲಿ ಯಾವಾಗ ಬೀಳುತ್ತೆ ಅಂತ ಇರುವಂತಹ ಈ ಮನೆನ ಇಟ್ಕೊಂಡು ಏನ್ ಚಿಕ್ಕಮ್ಮ ಮಾಡ್ತೀರಾ? ಐವತ್ತು ಸಾವಿರಕ್ಕೆ ಮಾರ್ಬಿಡ್ತೀನಿ ಕಣೆ. ಆ ಅದೇ ಐವತ್ತು ಸಾವಿರನ ನಾವು ಕೊಡ್ತೀವಿ, ಈ ಮನೆನ ನಮ್ಗೆ ಮಾರಿ. ಅಯ್ಯೋ ಚಿಕ್ಕಮ್ಮ, ಬೀಳ್ಲಿಕ್ಕೆ ಆಗಿರುವ ಆ ಮನೆನ ಯಾರಾದ್ರೂ ಐವತ್ ಸಾವಿರಕ್ಕೆ ತಗೊಳ್ತಾರಾ? ನೀವ್ ಯಾಕೆ ಅಷ್ಟು ಒಪ್ಕೊಂಡ್ರಿ? ಚಂದ್ರಿಕಾ ಹೇಳಿದಾಗ ಸುಜಾತ ಆಶ್ಚರ್ಯದಿಂದ, ಏನು ನಿಮ್ ಜೊತೆ ಐವತ್ತು ಸಾವಿರ ಇದೆಯಾ? ನಾನ್ ನಂಬಲ್ಲ.
ನೀನ್ ಹೇಳೋದ್ ಕೂಡ ನಿಜನೇ ಅಕ್ಕ, ಆದ್ರೆ ತಾಯಿ ನೆನಪು ಮನೆ ಅಂತ ನಾನ್ ಕೂಡ ಒಪ್ಕೊಂಡೆ. ಸಾರಿ ಅಕ್ಕ, ಐವತ್ ಸಾವಿರಕ್ಕೆ ಕೂಡ ಬರದಿರುವಂತ ಆ ಮನೆನ ಚಿಕ್ಕಮ್ಮನಿಗೆ ಕೊಟ್ಟು ನಾವು ಹೋಗೋಣ. ನಾನ್ ಕೂಡ ಅದ್ನನ್ನೇ ಯೋಚನೆ ಮಾಡ್ತಿದ್ದೀನಿ ತಂಗಿ. ಚಿಕ್ಕಮ್ಮ, ಈ ಮನೆನ ನಿಮ್ಗೆ ಕೊಟ್ಬಿಡ್ತೀವಿ, ನೀವೇ ತಗೊಳ್ಳಿ. ಹಾಗೆ ಹೇಳಿದಾಗ ಸುಜಾತ ತನ್ನೊಳಗೆ ತಾನೇ, ಏನಿದು ಇಷ್ಟೊತ್ತು ಈ ಮನೆ ನಮ್ಮ ತಾಯಿಯ ನೆನಪು ಅಂತ ಹೇಳ್ತಾ ಇದ್ರು, ಆದ್ರೆ ಇವಾಗ ಈ ಮನೆ ಬೇಡ ನೀವೇ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇವಾಗ ಏನು ಇವರಿಬ್ರು ಹೀಗೆ ಮಾತಾಡ್ತಾ ಇದ್ದಾರೆ? ಇವ್ರು ಹೀಗೆ ಮಾತಾಡ್ತಿದ್ದಾರೆ ಅಂದ್ರೆ ಏನೋ ಒಂದು ವಿಷಯ ಇದೆ. ಅಕ್ಕ ತಂಗಿ ಇಬ್ರನ್ನ ಮರಕ್ಕೆ ಕಟ್ಟಿ ಹಾಕಿದ್ದೆ ಅಲ್ವಾ, ಆವಾಗ ಅವರಿಬ್ರು ಚೆನ್ನಾಗಿ ಆಲೋಚನೆ ಮಾಡಿರ್ತಾರೆ. ಇವರು ಹೇಳುವ ಹಾಗೆ ಈ ಮನೆ ಯಾವಾಗ ಬೇಕಾದ್ರೂ ಬೀಳ್ಬೋದು. ಬೇರೆಯವರು ಬಂದು ಈ ಮನೆಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕೇಳಿದ್ರೆ ಅಯ್ಯಯ್ಯೋ ಬೇಡ, ಐವತ್ತು ಸಾವಿರಕ್ಕೆ ಈ ಮನೆನ ಇವರಿಗೆ ಬಿಟ್ಬಿಡ್ತೀನಿ. ಹೀಗೆ ಅವರ ಚಿಕ್ಕಮ್ಮನನ್ನು ನೋಡಿ ಅಕ್ಕ ತಂಗಿ ಇಬ್ರು ಮೆಲ್ಲೆ ಹೀಗೆ ಮಾತಾಡ್ಕೊಂಡ್ರು. ಅಕ್ಕ, ಚಿಕ್ಕಮ್ಮ ಏನೋ ಆಲೋಚನೆ ಮಾಡ್ತಿದ್ದಾರೆ, ನೀನು ಒಳ್ಳೆ ಐಡಿಯಾ ಹೇಳ್ದೆ. ಹೇಗಾದ್ರೂ ಮಾಡಿ ಚಿಕ್ಕಮ್ಮನ ಜೊತೆಯಿಂದ ಐವತ್ ಸಾವಿರ ಕೊಟ್ಟು ನಾವೇ ಈ ಮನೆನ ನಮ್ ತಾಯಿ ನೆನಪಿಗೆ ಇಟ್ಕೊಳ್ಳೋಣ. tea ವ್ಯಾಪಾರ ಮಾಡಿ ಅವರಿಗೆ ಹಣ ಕೊಟ್ಬಿಡೋಣ. ಹೌದು ತಂಗಿ, ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರೋ ಚಿಕ್ಕಮ್ಮನ ಜೊತೆ ನಾನ್ ಮಾತಾಡ್ಕೊಳ್ತೀನಿ. ಸರಿ ಅಕ್ಕ. ಹೀಗೆ ಸುಜಾತ ಒಂದು ತೀರ್ಮಾನ ತಗೊಂಡು ಅಕ್ಕ ತಂಗಿ ಇಬ್ರನ್ನು ನೋಡಿ, ಸರಿ ಕಣ್ರೆ, ಇವಾಗ ನೀವು ಇರುವಂತಹ ಮನೆನ ನಿಮಗೇನೆ ಐವತ್ ಸಾವಿರಕ್ಕೆ ಮಾರ್ತೀನಿ. ಇವಾಗ ಅಲ್ಲ ಚಿಕ್ಕಮ್ಮ, ಇನ್ನು ಸ್ವಲ್ಪ ದಿನ ನಮಗೆ ಗಡುವು ಕೊಡಿ, ಆ ನಂತರ ಐವತ್ ಸಾವಿರನ ಸಂಪಾದನೆ ಮಾಡಿ ನಿಮಗ್ ಕೊಡ್ತೀವಿ. ಆಮೇಲೆ ಈ ಮನೆ ನಮಗೆ ಸ್ವಂತ ಅಂತ ನೀವು ಬರೆದು ಕೊಡಿ. ಎಷ್ಟು ಸಮಯ ಬೇಕು ನಿಮ್ಗೆ? ಎರಡು ತಿಂಗಳು ಬೇಕಾಗುತ್ತೆ ಚಿಕ್ಕಮ್ಮ. ಸರಿ, ಎರಡು ತಿಂಗಳು ಅವಕಾಶ ಕೊಡ್ತೀನಿ, ನಿಮ್ ತಂದೆ ಬಂದು ನಿಮ್ನ ಬಿಡ್ಸ್ಕೊಂಡೋಗ್ತಾರೆ. ಹಾಗೆ ಅಂತ ಹೇಳಿ ಅವರ ಚಿಕ್ಕಮ್ಮ ಅಲ್ಲಿಂದ ಹೊರಟೋದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇರುವಾಗ ಸೀತಯ್ಯ ಬಂದು ಅವರನ್ನು ಬಿಡಿಸದ. ಮನೆಗೆ ಹೋಗಿ ಅಮ್ಮ, ಹೇಗಾದ್ರೂ ಮಾಡಿ ಹಣವನ್ನು ಸಂಪಾದಿಸಿ ನಿಮ್ಮ ತಾಯಿಯ ನೆನಪಲ್ಲಿರುವ ಈ ಮನೆಯನ್ನು ನಿಮ್ಮ ಸ್ವಂತ ಮಾಡ್ಕೊಳ್ಳಿ. ಇದನ್ನು ಬಿಟ್ಟರೆ ನಿಮಗೆ ನನ್ನಿಂದ ಸಹಾಯ ಮಾಡೋಕ್ಕಾಗಲ್ಲಮ್ಮ. ಒಳ್ಳೆ ಐಡಿಯಾ ಕೊಟ್ರಿ ಅಪ್ಪ. ಇನ್ಮುಂದೆ ನಾನು ತಂಗಿ ಸೇರಿ tea ಸಮೋಸ ವ್ಯಾಪಾರ ಮಾಡಿ ಹಣವನ್ನು ಸಂಪಾದನೆ ಮಾಡ್ತೀವಿ. ಹೌದಪ್ಪ, ಅಮ್ಮ ಎಲ್ಲೇ ಇದ್ರೂ ಸಂತೋಷ ಪಡ್ತಾರೆ. ಹೀಗೆ ವೀರಯ್ಯ ಹೇಳಿದಾಗ ಅಕ್ಕ ತಂಗಿ ಇಬ್ರು ಬರುವಂತಹ ಮಳೆಯಲ್ಲಿ ಆ ಕಡೆ ಈ ಕಡೆ ಒದ್ದಾಡಿ ಮನೆಗೆ ಬಂದು ತಲುಪಿದ್ರು. ತನ್ನ ತಾಯಿಯ ಫೋಟೋ ಮುಂದೆ ನಿಂತು ಕೈ ಮುಗಿದು ಬೇಡಿಕೊಂಡ್ರು, ನಮ್ಮನ್ನು ಆಶೀರ್ವಾದ ಮಾಡಿ ಅಮ್ಮ. ಅಕ್ಕ, ತುಂಬಾ ಹಸಿವಾಗ್ತಿದೆ, ಅಡಿಗೆ ಮಾಡ್ಲಾ? ಹೀಗೆ ಅಕ್ಕ ತಂಗಿ ಇಬ್ರು ಅಡಿಗೆ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಆ ದಿನ ಚೆನ್ನಾಗಿ ನಿದ್ರೆ ಮಾಡಿದ್ರು. ಮರುದಿನ ಅಕ್ಕ ತಂಗಿ ಇಬ್ರು ಆ ಊರಿನ ಬಸ್ ಸ್ಟ್ಯಾಂಡಿಗೆ ಬಂದ್ರು.
ಒಳ್ಳೆ ಜಾಗ ನೋಡಿ tea ಸಮೋಸ ಮಾರಲು ಆರಂಭಿಸಿದ್ರು. ಅಕ್ಕ ತಂಗಿ ಇಬ್ರು ಅಂಗಡಿಯನ್ನು ಇಟ್ಟುಕೊಂಡು ಬರುವ ಕಸ್ಟಮರಿಗೆ ಬಿಸಿ ಬಿಸಿ ಸಮೋಸ ಮತ್ತು ಟೀಯನ್ನು ಮಾರಿ ಹಣವನ್ನು ಸಂಪಾದನೆ ಮಾಡ್ತಿದ್ರು. ತಂಗಿ ಹರಿತಾ ಬರುವಂತಹ ಬಸ್ಸಿನ ಹತ್ರ ಹೋಗಿ tea ಸಮೋಸವನ್ನು ಮಾರ್ತಾ ಇದ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಕೊಟ್ಟಂತಹ ಗಡುವು ಇನ್ನೂ ಎರಡು ದಿನದಲ್ಲಿ ಮುಗಿತಾ ಇದೆ ಅನ್ನುವಾಗ ಅಕ್ಕ ತಂಗಿ ಇಬ್ರು ಕೂಡಿಟ್ಟ ಹಣವನ್ನು ಲೆಕ್ಕ ಹಾಕಿದ್ರು. ತಂಗಿ, ಇದ್ರಲ್ಲಿ ಎಪ್ಪತ್ತು ಸಾವಿರ ಇದೆ. ದೊಡ್ಡಮ್ಮನಿಗೆ ಐವತ್ ಸಾವಿರ ಕೊಟ್ಟು ಈ ಮನೆನ ನಮ್ಮ ಹೆಸರಿಗೆ ಬರೆಸ್ಕೊಂಡು ಇಪ್ಪತ್ ಸಾವಿರ ಇಟ್ಕೊಂಡು ಈ ಮನೆನ ನಾವು ಸರಿಪಡಿಸೋಣ. ನಾನು ಅದೇ ಹೇಳ್ಬೇಕು ಅಂತ ಇದ್ದೆ ಅಕ್ಕ. ಹೀಗೆ ಮಾತನಾಡಿ ಆ ದಿನ ಸಂತೋಷವಾಗಿ ನಿದ್ರೆ ಮಾಡಿದ್ರು. ಮರುದಿನ ಹಣವನ್ನು ತೆಗೆದುಕೊಂಡು ಸುಜಾತನ ಮನೆಗೆ ಬಂದ್ರು. ಹಣವನ್ನು ಕೊಟ್ಟು ಆ ಮನೆಯನ್ನು ತಮ್ಮ ಹೆಸರಿಗೆ ಬರೆಸಿಕೊಂಡ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಮನೆಗೆ ಬಂದು ಆ ಮನೆಯನ್ನು ಸರಿಪಡಿಸಿಕೊಂಡು tea ಸಮೋಸ ಮಾರಿ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಚಂದ್ರಿಕಾ ಹರಿತಾ ಅಕ್ಕ ತಂಗಿಯರು ಅವರಿಬ್ಬರು ಒಂದು ದಿನ ಪಟ್ಟಣಕ್ಕೆ ಹೋದ್ರು. ಅಕ್ಕ, ನನ್ಗೆ ತುಂಬಾ ಹಸಿವಾಗ್ತಿದೆ, ಎಲ್ಲಾದ್ರೂ ಊಟ ಮಾಡೋಣ ಅಕ್ಕ, ಇಲ್ಲಾಂದ್ರೆ ನನ್ನಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡಕ್ಕಾಗಲ್ಲ ಹಾಗೆ ಅಂತ ಹೊಟ್ಟೆನ ಇಟ್ಕೊಂಡು ಕೂತ್ಕೊಂಡ್ಲು. ನನಗ್ ಕೂಡ ತುಂಬಾ ಹಸಿವಾಗ್ತಿದೆ ಕಣೆ. ನಾನು ಇಲ್ಲೇ ಎಲ್ಲೋ ಪಕ್ಕದಲ್ಲಿ ಒಂದು ಒಳ್ಳೆ ಹೋಟೆಲ್ ಇದೆ ಅಂತ ಕೇಳಿದ್ದೆ, ಅಲ್ಲಿ ಊಟ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತೆ, ಬಾ ಅಲ್ಲೋಗಿ ಊಟ ಮಾಡೋಣ. ಹೀಗೆ ನಿಧಾನವಾಗಿ ಇಬ್ಬರು ಎದ್ದು ಮುಂದೆ ನಡೀತಾ ಹೋದ್ರು. ಹೀಗೆ ನಡ್ಕೊಂಡು ಮುಂದೆ ಹೋದಾಗ ಅಲ್ಲಿ ಒಂದು ದೊಡ್ಡ ಹೋಟೆಲ್ ಕೂಡ ಇತ್ತು. ಅಲ್ನೋಡು, ಅದೇ ತಂಗಿ ಹೋಟೆಲ್, ಬಾ ಹೋಗಿ ಊಟ ಮಾಡೋಣ. ಆಹಾ, ಹೋಟೆಲ್ ನೋಡಿದಾಗ ದೇವರನ್ನೇ ನೋಡಿದ ರೀತಿ ಇದೆ ಅಕ್ಕ, ಬಾ ಅಕ್ಕ ಹೋಗಿ ಹೊಟ್ಟೆ ತುಂಬ ಊಟ ಮಾಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಹೋಟೆಲೊಳಗೆ ಹೋಗಿ ಕೂತ್ಕೊಂಡ್ರು. ಹರಿತಾ ಆ ಹೋಟೆಲಲ್ಲಿ ಬರುವ ಘಮವನ್ನು ಗಮನಿಸುತ್ತಾ, ಅಕ್ಕ ಈ ಸ್ಮೆಲ್ ನೋಡ್ದ ಎಷ್ಟು ಚೆನ್ನಾಗಿದೆ ಅಂತ, ಈ ಸ್ಮೆಲ್ಲಲ್ಲೇ ಹೊಟ್ಟೆನ ತುಂಬಿಸ್ಕೋಬೋದು. ಇಲ್ಲಿ ಫುಡ್ನ ಸ್ಮೆಲ್ ಮಾತ್ರ ಅಲ್ಲ, ಫುಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿನಗೆ ಇಷ್ಟವಾದ ಫುಡ್ನ ಆರ್ಡರ್ ಮಾಡ್ಕೋ. ಅಕ್ಕ ತಂಗಿ ಇಬ್ರು ಚೆನ್ನಾಗಿ ಊಟ ಮಾಡೋಣ ಅಂತ ಆಲೋಚನೆ ಮಾಡಿದಾಗ ಅಲ್ಲಿ ಒಬ್ಬ ವೇಟರ್ ಬಂದ. Madam, order please. ತಂಗಿ ಹೇಳೆ. ನನಗೆ ಒಂದು ಚಿಕನ್ ಬಿರಿಯಾನಿ, ಅದಕ್ಕೆ ಮುಂಚೆ ಬಟರ್ ತಂದೂರಿ ರೊಟ್ಟಿ, ಅದರ ಜೊತೆ ಪಾಲಕ್ ಪನ್ನೀರ್, ಅನಂತರ ಚಿಕನ್ ಟಿಕ್ಕಾ, ಚಿಕನ್ ವಿಂಗ್ಸ್, ಅದಕ್ಕೆ ಮುಂಚೆ ಒಂದು ಸೂಪ್, ಅಷ್ಟೇ ಸಾಕು, ಬೇಗ ತಗೊಂಬನ್ನಿ. ಹಾಗೆ ಹೇಳಿದಾಗ ಆ ಆರ್ಡರ್ ಕೇಳಿ ವೇಟರ್ ಶಾಕ್ ಆದ. ಇದೆಲ್ಲ ನೀವೇ ತಿನ್ಲಿಕ್ಕ ಮೇಡಮ್? ಆ ಇದೆಲ್ಲ ಹೋಟೆಲಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವರಿಗೆ. ಮೊದ್ಲೇ ಹಸಿವಲ್ಲಿ ಬಂದು ಕೂತ್ಕೊಂಡಿದ್ದೀನಿ, ಅದ್ರ ಮಧ್ಯೆ ಯಾಕೆ ಹೀಗೆ ಮಾತಾಡ್ತೀಯಾ? ಬೇಗ ಹೋಗಿ ತಗೊಂಬಾ. ಆಯ್ತ್ ಮೇಡಮ್. ವೇಟರ್ ಹೋದ್ಮೇಲೆ ಚಂದ್ರಿಕಾ ಹರಿತನ ನೋಡಿ, ಏನ್ ತಂಗಿ, ಅದೆಲ್ಲ ತಿಂತೀಯಾ? ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆ ಅಂತ ಒಂದು ದೊಡ್ಡ ಲಿಸ್ಟೇ ಹಾಕಿ ಕೊಟ್ಟಿದೀಯಾ? ಅಕ್ಕ, ನನಗೆ ಇವಾಗ ಇರುವ ಹಸಿವಿಗೆ ಎಷ್ಟು ತಿಂತೀನಿ ಅಂತ ನನಗೆ ಗೊತ್ತಿಲ್ಲ. ಹೀಗೆ ಹರಿತಾ ಫುಡ್ ಯಾವಾಗ ಬರ್ತದೆ ಅಂತ ವೆಯ್ಟ್ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಹರಿತಾ ಹೇಳಿದ ಫುಡ್ಡೆಲ್ಲ ಬಿಸಿ ಬಿಸಿಯಾಗಿ ಬಂತು. ಆಹಾ ಅಕ್ಕ, ಇಲ್ ನೋಡು. ಹೀಗೆ ಹರಿತಾ ಬೇಗ ಬೇಗ ತಿಂದ್ಲು. ಹೀಗೆ ಇವರು ತಿಂದ ಫುಡ್ಡನ್ನು ನೋಡಿ ಅಲ್ಲಿರುವ ಜನರೆಲ್ಲ ಇವರನ್ನೇ ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ಅಕ್ಕ, ಇಷ್ಟು ಸಾಕಕ್ಕ, ಹೊಟ್ಟೆ ತುಂಬಾ ಊಟ ಮಾಡಿದೀವಿ, ಇವಾಗ ಮನೆಗೋಗೋಣ. ನಾನ್ ಕೂಡ ತುಂಬಾ ತಿನ್ಬಿಟ್ಟೆ, ಇವಾಗ ಮನೆಗೋಗಿ ಚೆನ್ನಾಗಿ ನಿದ್ರೆ ಮಾಡ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಅಕ್ಕ ತಂಗಿ ಇಬ್ರು ಬಿಲ್ ಕಟ್ಟಿ ಮನೆಗೆ ಬಂದ್ರು. ಮನೆಗೆ ಬಂದು ಸ್ವಲ್ಪ ಹೊತ್ತಿನ ನಂತರ ಇಬ್ಬರಿಗೂ ನಿಧಾನವಾಗಿ ಹೊಟ್ಟೆ ನೋವು ಆರಂಭವಾಯಿತು. ತಂಗಿ, ಹೊಟ್ಟೆ ಯಾಕೋ ನೋವಾಗ್ತಿದೆ. ನನ್ಗೂ ಕೂಡ ಹಾಗೇ ಇದೆ ಅಕ್ಕ. ತುಂಬಾ ದಿನಗಳ ನಂತರ ನಾವಿಬ್ರು ಹೊಟ್ಟೆ ತುಂಬಾ ಊಟ ಮಾಡ್ದವಲ್ವಾ, ಅದಕ್ಕೇನೆ ಹೀಗೆ ಇದೆ ಅನ್ಸುತ್ತೆ. ಹೀಗೆ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಹೊಟ್ಟೆ ನೋವು ಜೋರಾಯಿತು. ಹೊಟ್ಟೆ ನೋವಿನ ಜೊತೆಗೆ ಇಬ್ಬರಿಗೂ ವಾಂತಿ ಕೂಡ ಆಯಿತು. ತಂಗಿ, ನಮ್ಗೇನೋ ಆಯ್ತು ಕಣೆ, ಬಾರಿ ಹಾಸ್ಪಿಟ್ಲಿಗೆ ಹೋಗೋಣ. ಹೀಗೆ ಇಬ್ಬರು ಹಾಸ್ಪಿಟಲಿಗೆ ಬಂದ್ರು. ಡಾಕ್ಟರ್ ಅವರನ್ನು ಪರೀಕ್ಷೆ ಮಾಡಿ, ಇಲ್ ನೋಡಿ ಅಮ್ಮ, ನೀವು ಕಲಬೆರಕೆ ಇರುವ ಫುಡ್ನ ತಿಂದಿದ್ದೀರಾ, ಅದಕ್ಕೇನೆ ನಿಮ್ಗೆ ಇವಾಗ ಫುಡ್ ಪಾಯ್ಸನ್ ಆಗಿರೋದು. ಡಾಕ್ಟರ್, ನಾವು ಫುಟ್ಪಾತಲ್ಲಿ ಊಟ ಮಾಡಿಲ್ಲ, ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲಲ್ಲೇ ಊಟ ಮಾಡಿದ್ದು. ಆ ಹೋಟೆಲಿಗೆ ಫುಡ್ ಚೆನ್ನಾಗಿದೆ ಅಂತ ದೊಡ್ಡ ಹೆಸರಿದೆ. ಇಲ್ಲಿ ನೋಡಿ ಅಮ್ಮ, ಹೋಟೆಲ್ ಎಷ್ಟು ದೊಡ್ಡದಾಗಿದ್ರೂ ಅಲ್ಲಿ ಕಲಬೆರಕೆ ಆಗೋದಿಲ್ಲ ಅಂತ ನಿಮ್ಗೆ ಯಾರು ಹೇಳಿದ್ದು? ಹೋಟೆಲ್ ಎಷ್ಟು ದೊಡ್ಡದಾಗಿರ್ಬೋದು, ಆದ್ರೆ ಅಲ್ಲಿ ಕಲಬೆರಕೆ ಆಗಿರೋದು ನಿಜ. ಹಾಗಾದ್ರೆ ಅಷ್ಟು ದೊಡ್ಡ ಹೋಟೆಲಲ್ಲಿ ಕೂಡ ಕಲಬೆರಕೆ ಆಗುತ್ತಾ? ಬಾ ಅಕ್ಕ, ನಾವ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಹೀಗೆ ಅವರಿಬ್ಬರು ಪೊಲೀಸ್ ಸ್ಟೇಷನಿಗೆ ಕೂಡ ಹೋದ್ರು. ಹೇಳಿ ಅಮ್ಮ, ಏನ್ ಕಂಪ್ಲೇಂಟ್? ಸರ್, ನಾವು ಈ ಸಿಟಿಯಲ್ಲಿರುವ ದೊಡ್ಡ ಹೋಟೆಲ್ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ ಬಂದಿದ್ದೀವಿ. ನಾವು ಒಂದು ಹೋಟೆಲಲ್ಲಿ ಊಟ ಮಾಡ್ದೋ, ಅದು ಕಲಬೆರಕೆ ಫುಡ್ ಆಗಿತ್ತು, ಅದರಿಂದ ನಮ್ಗೆ ವಾಂತಿ ಆಯಿತು. ಹೀಗೆ ಎವಿಡೆನ್ಸ್ ಇಟ್ಕೊಂಡು ಅವರು ಕಂಪ್ಲೇಂಟ್ ಮಾಡಿದ್ರು. ಆ ಪೊಲೀಸ್ ಆ ಎವಿಡೆನ್ಸ್ ಅನ್ನು ಇಟ್ಕೊಂಡು ಅಕ್ಕ ತಂಗಿ ಹೇಳಿದ ಹೋಟೆಲಿಗೆ ಕೂಡ ಹೋದ್ರು. ಪೊಲೀಸ್ ಆಫೀಸರನ್ನು ನೋಡಿದಾಗ ಆ ಹೋಟೆಲ್ ಮಾಲೀಕ ಅವರ ಹತ್ತಿರ ವೇಗವಾಗಿ ಬಂದು, ಸರ್, ಏನ್ ಇಲ್ಲಿಗೆ ಬಂದಿದ್ದೀರಾ? ನಿಮ್ಮ ಹೋಟೆಲಲ್ಲಿ ಕಲಬೆರಕೆ ಫುಡ್ನ ಮಾರ್ತಾ ಇದ್ದೀರಾ ಅಂತ ನಮ್ಗೆ ಕಂಪ್ಲೇಂಟ್ ಬಂದಿದೆ, ಎಲ್ಲಿದೆ ನಿಮ್ಮ ಕಿಚನ್? ಸರ್ ಸರ್ ಆ ರೀತಿ ಕಲಬೆರಕೆ ಏನು ಇಲ್ಲಿ ನಡೀತಾ ಇಲ್ಲ. ಹಾಗೆ ಕಲಬೆರಕೆ ನಡೀಲಿಕ್ಕೆ ಇದೇನು ಸಣ್ಣ ಹೋಟೆಲಾ? ಇದು ಸಿಟಿಯಲ್ಲೇ ಇರುವ ದೊಡ್ಡ ಫೇಮಸ್ ಆದ ಹೋಟೆಲ್. ಹೌದು, ಈ ವಿಚಾರ ನನಗೆ ಗೊತ್ತು. ಆದ್ರೆ ಇವರಿದ್ದಾರಲ್ವಾ, ಇವರು ನಿಮ್ಮ ಹೋಟೆಲಲ್ಲಿ ಊಟ ಮಾಡಿದ್ರಂತೆ, ಅದ್ರಿಂದ ಅವರಿಗೆ ಅನಾರೋಗ್ಯದಲ್ಲಿ ತೊಂದರೆ ಆಯ್ತಂತೆ. ಇವರೇ ನಿಮ್ಮ ಹೋಟೆಲ್ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಹೀಗೆ ಆ ಪೊಲೀಸ್ ಆಫೀಸರ್ ಅಕ್ಕ ತಂಗಿಯರನ್ನು ತೋರಿಸಿದಾಗ ಆ ಹೋಟೆಲ್ ಮ್ಯಾನೇಜರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಸರ್, ಇವರಿಬ್ರು ನಿನ್ನೆ ನನ್ನ ಹೋಟೆಲಿಗೆ ಬಂದು ಊಟ ಮಾಡಿದ್ದು ನಿಜಾನೇ, ಆದ್ರೆ ಇವರು ತಿಂದ ಫುಡ್ಡಿಗೆ ಬಿಲ್ ಕಟ್ಟಿಲ್ಲ. ನಾನು ಇವ್ರ ಜೊತೆ ತಿಂದಿದ್ದಕ್ಕೆ ಹಣ ಕೇಳಿದ್ದಕ್ಕೆ ಇವರಿಬ್ರು ನನ್ನ ಜೊತೆ ಜಗಳ ಮಾಡಿ ನಿಮ್ಮ ಹೋಟೆಲ್ಗೆ ಒಂದ್ ಗತಿ ತೋರಿಸ್ತೀನಿ ಅಂತ ಹೇಳಿ ಹೋದ್ರು. ನನಗೆ ಗೊತ್ತಿರುವ ಹಾಗೆ ನಮ್ಮ ಹೋಟೆಲ್ಗೆ ಬ್ಯಾಡ್ ಹೆಸರು ತರಬೇಕು ಅಂತಾನೆ ಇವರಿಗೆ ಮಾಡಿದ್ದಾರೆ ಸರ್. ಹೀಗೆ ಆ ಮ್ಯಾನೇಜರ್ ಇವರ ಮೇಲೇನೆ ಕೇಸ್ನ ತಿರುಗಿಸ್ತೀನಿ ಅಂತ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕೋಪದಿಂದ, ಏನು, ನಾವು ಈ ಹೋಟೆಲಲ್ಲಿ ಊಟ ಮಾಡಿ ಬಿಲ್ ಕಟ್ಟೋದಿಲ್ಲ ಅಂತ ಹೇಳಿದ್ವಾ? ನಿನ್ ಜೊತೆ ಜಗಳ ಮಾಡಿದ್ವಾ? ಸರ್, ಇವನು ಸುಳ್ಳು ಹೇಳ್ತಿದ್ದಾನೆ. ನಾವು ನಿನ್ನೆ ಬಂದು ಇಲ್ಲಿ ಊಟ ಮಾಡಿದ್ದಕ್ಕೆ ಬಿಲ್ ಪೇ ಮಾಡಿರುವ ಬಿಲ್ ನನ್ ಜೊತೆ ಇದೆ. ಹೀಗೆ ಚಂದ್ರಿಕಾ ಹೇಳಿದಾಗ ಪೊಲೀಸ್ ಆಫೀಸರ್ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಸರಿ ಅಮ್ಮ, ಹಾಗಾದ್ರೆ ಆ ರಿಸಿಪ್ಟ್ನ ತಗೊಂಡು ನಾಳೆ ಸ್ಟೇಷನಿಗೆ ಬಾ. ಹಾಗೆ ಹೇಳಿ ಪೊಲೀಸ್ ಅಲ್ಲಿಂದ ಹೊರಟೋದ್ರು. ಆನಂತರ ಆ ಮ್ಯಾನೇಜರ್ ಪೊಲೀಸಿಗೆ ಲಂಚವನ್ನು ಕೊಟ್ಟು, ಸರ್, ಇನ್ನೊಂದ್ಸಲ ಅವ್ರು ಬಂದ್ರೆ ನೀವೇ ಏನಾದ್ರೂ ಮಾಡಿ ಮ್ಯಾನೇಜ್ ಮಾಡ್ಬೇಕು. ಆಯ್ತು ಸರ್, ನೀವು ನನಗ್ ಬೇಕಾಗಿರೋದನ್ನ ನನಗ್ ಕೊಟ್ಟಿದ್ದೀರಾ, ಇನ್ಮುಂದೆ ಆಗುವ ಕೆಲಸವನ್ನು ನಾನೇ ನೋಡ್ಕೋತೀನಿ. Thank you sir. ಹೀಗೆ ಮ್ಯಾನೇಜರ್ ಅಲ್ಲಿಂದ ಹೊರಟೋದ ನಂತರ ಅಕ್ಕ ತಂಗಿ ಇಬ್ರು ಅಲ್ಲಿಗೆ ಬಂದು ಹೋಟೆಲಲ್ಲಿ ಕಟ್ಟಿರುವ ಬಿಲ್ಲನ್ನು ತೆಗೆದು ಪೊಲೀಸರ ಕೈಗೆ ಕೊಟ್ರು. ಪೊಲೀಸ್ ಆ ಬಿಲ್ಲನ್ನು ನೋಡಿ, ಇಲ್ ನೋಡಿ ಅಮ್ಮ, ಈ ಸಣ್ಣ ಬಿಲ್ನ ಇಟ್ಕೊಂಡು ಅಷ್ಟು ದೊಡ್ಡ ಹೋಟೆಲ್ನ ಏನೂ ಮಾಡಕ್ಕಾಗಲ್ಲ, ನೀವು ಈ ಕೇಸ್ನ ಹಿಂದೆ ತಗೊಳ್ಳಿ. ಹೀಗೆ ಪೊಲೀಸ್ ಹೇಳಿದಾಗ ಅಕ್ಕ ತಂಗಿ ಇಬ್ರಿಗೂ ಆ ಪೊಲೀಸ್ ಮೇಲೆ ಸಂದೇಹ ಬಂದು, ಅಕ್ಕ, ನನ್ಗೇನೋ ಈ ಪೊಲೀಸ್ ಆಫೀಸರ್ ಆ ಮ್ಯಾನೇಜರ್ ಕೈಯಿಂದ ಹಣ ತಗೊಂಡು ನಮ್ನ ಕೇಸ್ ಹಿಂದೆ ತಗೋ ಅಂತ ನಮ್ ಜೊತೆ ಹೇಳ್ತಿದ್ದಾರೆ ಅನ್ಸುತ್ತೆ. ಹೌದು ತಂಗಿ, ನನ್ಗೂ ಕೂಡ ಹಾಗೇನೇ ಇದೆ. ಬಾ, ನಾವು ಬೇರೆ ಕಡೆ ಕಂಪ್ಲೇಂಟ್ ಮಾಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಫುಡ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಆ ಹೋಟೆಲ್ ಮೇಲೆ ಕಂಪ್ಲೇಂಟ್ ಮಾಡಿದ್ರು. ಆ ಫುಡ್ ಆಫೀಸರ್ ಆ ಹೋಟೆಲಲ್ಲಿರುವ ಫುಡ್ನ ಚೆಕ್ ಮಾಡ್ಲಿಕ್ಕೆ ಬಂದ್ರು. ಸರ್, ಯಾರ್ ನೀವು? ಏನ್ ಬೇಕು? ನಾವು ಫುಡ್ ಚೆಕ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಫುಡ್ ಇನ್ಸ್ಪೆಕ್ಟರ್, ಬನ್ನಿ ನಿಮ್ ಕಿಚನಿಗೆ. ಸರ್, ಏನಾದ್ರೂ ಇದ್ರೆ ಆಚೆ ಹೋಗಿ ಮಾತಾಡೋಣ. ಹೀಗೆ ಆಫೀಸರಿಗೆ ಹಣದ ಆಸೆ ತೋರಿಸಿದಾಗ ಆ ಆಫೀಸರ್ ಅವನಿಗೆ ಎರಡು ಕೊಟ್ಟು, ಲೇ, ಜನರ ಜೀವನದ ಮೇಲೆ ಆಟ ಆಡ್ಕೊಂಡು ನನಗೇನೆ ಲಂಚ ಕೊಡ್ತೀಯಾ? ಬಾ ಕಿಚನ್ ಒಳಗೆ. ಹೀಗೆ ಅವರೆಲ್ಲರೂ ಕಿಚನ್ ಒಳಗೆ ಬಂದು ನೋಡಿದಾಗ ಅಲ್ಲಿದ್ದಿದ್ದು ನಾಯಿ ಮಾಂಸ. ಅದನ್ನೇ ಮಟನ್ ಅಂತ ಹೇಳಿ ಮಾರಾಟ ಮಾಡ್ತಿದ್ರು. ಅದಲ್ಲದೆ ಹತ್ತು ದಿನಗಳ ಹಿಂದೆ ಇರುವ ವಸ್ತುಗಳನ್ನ ಇಟ್ಟು ಅಡಿಗೆ ಮಾಡ್ತಿದ್ರು. ತಗೊಳ್ಳಿ, ಈ ಮಾಂಸವನ್ನು ಎಲ್ಲಾದ್ರೂ ಹೊರಗಡೆ ಬಿಸಾಕಿ ಈ ಮ್ಯಾನೇಜರನ್ನು ಅರೆಸ್ಟ್ ಮಾಡಿ. ನಿಜವಾಗ್ಲೂ ಇದು ಸಿಟಿಯಲ್ಲಿರುವ ದೊಡ್ಡ ಹೋಟೆಲಾ? ಈ ಫುಡ್ ಮೇಲೆ ಇರುವೆ ನೊಣ ಎಲ್ಲ ಸುತ್ತಾಡ್ತಾ ಇದೆ. ಹೀಗೆ ಆ ಹೋಟೆಲನ್ನು ಚೆಕ್ ಮಾಡಿ ಆ ಹೋಟೆಲಿಗೆ ಸೀಲನ್ನು ಹಾಕಿದ್ರು. ಹೀಗೆ ಧೈರ್ಯವಾಗಿ ಆ ಹೋಟೆಲ್ ಮೇಲೆ ಕಂಪ್ಲೇಂಟ್ ಮಾಡಿದ್ದಕ್ಕೆ ಅಕ್ಕ ತಂಗಿಯರನ್ನು ಆ ಫುಡ್ ಆಫೀಸರ್ ಹೊಗಳ್ತಾ ಇದ್ರು.